ಗಣೇಶ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿದ ದುರುಳರು. Hassan ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ಘಟನೆ. ಬೇಲೂರು ಪುರಸಭೆ ಆವರಣದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯ ಗೇಟ್ ತೆಗೆದು ದೇವರಿಗೆ ಚಪ್ಪಲಿ ಹಾರ ಹಾಕಿ ಅವಮಾನಿಸಿರುವ ಕೀಚಕರು. ಪ್ರತಿನಿತ್ಯ ಗಣೇಶನಿಗೆ ಕೈ ಮುಗಿದು ವ್ಯಾಪಾರ ಆರಂಭಿಸೋ ವ್ಯಾಪಾರಿಗಳು ಬೆಳಗ್ಗೆ ಕೈ ಮುಗಿಯೋದಕ್ಕೆ ಹೋದಾಗ ಕೃತ್ಯ ಬೆಳಕಿಗೆ. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಗಣೇಶನ ಮೂರ್ತಿಗೆ ಪಾಪಿಗಳು ಚಪ್ಪಲಿ ಹಾರ ಹಾಕಿದ ಘಟನೆ ನಡೆದಿದೆ. Hassan ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ಇಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾರೆ ದುರುಳರು. ಬೇಲೂರು ಪುರಸಭೆ ಆವರಣದಲ್ಲಿರುವಂತಹ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿರುವಂತಹ ಗಣೇಶ ಮೂರ್ತಿಗೆ ಈ ರೀತಿ ಚಪ್ಪಲಿ ಹಾರವನ್ನ ಹಾಕಿದ್ದಾರೆ ಪಾಪಿಗಳು. ಗೇಟ್ ತೆಗೆದು ದೇವರಿಗೆ ಚಪ್ಪಲಿ ಹಾರ ಹಾಕಿ ಕೀಚಕರು ಅವಮಾನ ಎಸಗಿದ್ದಾರೆ. ಪ್ರತಿನಿತ್ಯ ಗಣೇಶನಿಗೆ ಕೈ ಮುಗಿದು ಇಲ್ಲಿನ ವ್ಯಾಪಾರಿಗಳು ವ್ಯಾಪಾರವನ್ನ ಆರಂಭಿಸ್ತಾರೆ. ಇವತ್ತು ಕೂಡ ವ್ಯಾಪಾರಿಗಳು ಕೈ ಮುಗಿಯೋದಕ್ಕೆ ಅಂತ ಗಣೇಶನ ಮೂರ್ತಿಯ ಬಳಿ ಹೋದಾಗ ಈ ಒಂದು ನೀಚ ಕೃತ್ಯ ಬಯಲಿಗೆ ಬಂದಿದೆ. ಬೆಳಗ್ಗೆ ಕೈ ಮುಗಿಯೋದಕ್ಕೆ ಹೋದಾಗ ಈ ರೀತಿ ಕೃತ್ಯವನ್ನ ಎಸಗಿರೋದು ಪಾಪಿಗಳು ಗೊತ್ತಾಗಿದೆ. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಯಾವನ್ಲ ಇವನು ಹಿಂಗೆ ಮಾಡಿದಾರೆ ಯಾರ ಮರ್ಯಾ? ಹಾಂ,
ಹೊಟ್ಟೆಗೆ ಅನ್ನ ತಿಂತಾರ ಹೇಲ್ ತಿಂತಾರ ಗೊತ್ತಿಲ್ಲ. ಯಾರೋ ಹೆಂಗಸರು ಮಾಡಿರೋದು ಇದು.
ಏ ಹೆಂಗ್ಸಲ್ಲ, ಯಾವಾಗ ತಂದಿಟ್ಟವರು.
ಲೇಡೀಸ್ ಚಪ್ಪಲ್.
ಬೇಲೂರು ಮುನ್ಸಿಪಾಲ್ಟಿ ಕಾರ್ಯಾಲಯದಲ್ಲಿ ಒಳಗಡೆ ಇರೋ ಗಣಪತಿಗೆ ವಿಗ್ರಹಕ್ಕೆ ಈ ರೀತಿ ಮಾಡಿರುವವರು ಯಾರು ಅನ್ನೋದು ಗೊತ್ತಿಲ್ಲ.
ಯಾರಾಗ್ಲಿ ಅವರು, ಯಾರಾಗ್ಲಿ ಯಾರಾಗ್ಲಿ ಬೇರೆ ಜಾತಿ ಆಗ್ಲಿ ನಮ್ ಜಾತಿ ಆಗ್ಲಿ ಪಬ್ಲಿಕ್ ಗೊತ್ತಾಗಬೇಕು.
Belur ಬಂದ್ ಮಾಡಿಸ್ತೀವಿ, ಉಗ್ರ ಹೋರಾಟ ನಡೆಸ್ತೀವಿ, karnataka ಬಂದ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಇದು ಯಾರು ಸೇವರು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಕಮಿಟಿ ಕಮಿಟಿ ಅವರು ವಿರೂಪಾಕ್ಷ ಅವರು.
ಚಕ್ರಾಸ್ನಾನ ಸ್ವಾದಪಾಸಭ್ಯಾಯ ಸ್ವಾದರಿಂದ್ರಾಯ ಸ್ವಾದಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪದೇ ಮಧುಮಾಭ್ಯ ಚಕ್ರಾಸ್ನಾನ ಸಂಸಾಂಜಾಮಿ ಚಕ್ರಾಸ್ನಾನ ಶುದ್ಧೋದಕಾಸ್ನಾನಂ ಈಶಾನ ಸರ್ವವಿದ್ಯಾನಾಂ ವಿಶ್ವಾಸೂಧಾನಾಂ ಬ್ರಹ್ಮಾದಿದೇವ ಬ್ರಹ್ಮಣಾದಿದೇವ ಬ್ರಹ್ಮ ಯಮೇತಾಂಜಾಂ ಚಕ್ರಾಸ್ನಾನ ಶುದ್ಧೋದಕಾಸ್ನಾನ ಸಂಸಾಂಜಾಮಿ ಫಲಸ್ನಾನಂ ಅಪೈತಾಂ ಪುರಾಂ ತನ್ನ ಆಗನ್ ವೈವಸ್ವತಾನಾಮಯಂ ಪ್ರಣತ ವರ್ಣಮನಸ್ಪದೇ
ಪ್ರಸಿದ್ಧವಾಗಿರುವ ಅತಿ ಪ್ರಾಚೀನವಾದ ಗಣಪತಿ ನಮ್ಮ ಎಲ್ಲ ಆರಾಧ್ಯ ದೈವ. ದಿನ ಬೆಳಗರಿದ್ರೆ ನಾವು ಒಂದು ಊರು, ಒಂದು ಆ, ದೇಶ ಯಾವುದೇ ಹೋಗ್ಬೇಕಂದ್ರೂ ಕೈ ಮುಗಿದು ಹೋಗಂತ ಒಂದು ಪುಣ್ಯಾತ್ಮ ವಿಗ್ರಹ. ಈ ಇವತ್ತು ಬೆಳಗಿನ ಜಾವ ಯಾರು ಕಿಡಿಗೇಡಿಗಳು ಬಂದು ಆ ಚಪ್ಪಲಿಯನ್ನ ದೇವರ ಹತ್ರ ಇಟ್ಟು ಬೆಳಗಿನ ಜಾವ ಹೋಗಿದ್ದಾರೆ. ಯಾರು ಅನ್ನೋದು ಗೊತ್ತಾಗಿಲ್ಲ. ಇದರ ಬಗ್ಗೆ ನಾವು ಪೊಲೀಸಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇದರ ಬಗ್ಗೆ ತನಿಖೆ ಆಗ್ಬೇಕು, ನ್ಯಾಯ ಸಿಗ್ಬೇಕು. ಈ ಕಿಡಿಗೇಡಿ.
ಪ್ರಸಿದ್ಧಿ ವಿನಾಯಕ ಸ್ವಾಮಿ ಆ, ಅಂತ ಹೇಳಿ ಕೊಟ್ಟಂತ ವರನ್ನು ಮಾಡ್ತಾರೆ. ಪ್ರತಿಯೊಬ್ಬರು ಪ್ರಸಾದ ಕೇಳ್ತಾರೆ. ಅಂತ ಗಣಪತಿ ಕ್ಷೇತ್ರದಲ್ಲಿ ಇವತ್ತು ರಾತ್ರಿ ಬಾಗಿಲು ಹಾಕಿದ್ರು ಸಹ ಬಾಗಿಲು ಓಪನ್ ಮಾಡಿಕೊಂಡು ಯಾವ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಆ, ಗಣಪತಿ ಮೇಲ್ಭಾಗದಲ್ಲಿ ಒಂದು ಚಪ್ಪಲಿನ ಅದ್ರ ಮೇಲೆ ಈ ಯಾರ ಕಿಡಿಗೇಡಿಗಳು ಇಟ್ಟೋಗಿದ್ದಾರೆ. ಇದನ್ನ ಆ, ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೇನೆ. ನಾನು ಗಣಪತಿಗೆ ಆ, ಅಧ್ಯಕ್ಷ ಆಗಿದ್ದೆ. ಈಗ ನಮ್ಮ ಸ್ಥಾನಕ್ಕೆ ಈಗ ವಿರೂಪಾಕ್ಷಿ ಅವರು ಅಧ್ಯಕ್ಷರಾಗಿದ್ದಾರೆ. ಆ,
ಆಲ್ರೆಡಿ ಈಗ ಮದ್ದೂರಲ್ಲಿ ಗಲಾಟೆ ಆಗಿದೆ. ಮದ್ದೂರಲ್ಲಿ ಗಲಾಟೆ ಆಗಿರೋದು ಹೇಗಾಗಿದೆ ಅಂತಂದ್ರೆ ತೀವ್ರತೆ ಪಡ್ಕೊಂಡಿದೆ ಪಡ್ಕೊಂಡಿದೆ. ಮತ್ತೆ ಇಲ್ಲಿ ಬೇಲೂರಲ್ಲೂ ಅದೇ ತರ ಆಗದ್ ಬೇಡ. ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಒಂದು ಕಾನೂನು ಕ್ರಮ ಕೈಗೊಳ್ಬೇಕು. ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಂತ ಕೆಲಸ ಆಗ್ಬೇಕು, ಕಠಿಣವಾದ ಶಿಕ್ಷೆ ಆಗ್ಬೇಕು. ಅನ್ಯಧರ್ಮೀಯರು ಬರ್ತಾರೆ, ಹ? ಅನ್ಯಧರ್ಮೀಯರು ಬರ್ತಾರೆ, ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ, ಪ್ರಸಾದ ತಗೊಂತಾರೆ, ಎಲ್ಲರೂ ಹೋಗ್ತಾರೆ. ಬಹಳ ಪ್ರಸಿದ್ಧವಾಗಿದೆ. ಯಾಕಂತಂದ್ರೆ ಪುರಸಭೆ ಗಣಪತಿ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರೋ ಅಂತದ್ದು. ಬೇಲೂರಿನ ಪ್ರತಿಷ್ಠಿತ ಜನಗಳಾಗಿರ್ಬೋದು, ಎಲ್ಲರೂ ಆಗಿರ್ಬೋದು ಬರ್ತಾರೆ, ಬರೋ ಅಂತ ನೋಡೋ ಅಂತ ಕೆಲಸ ಆಗುತ್ತೆ. ಬಟ್ ಆದ್ರೆ ಏನಾಗಿದೆ, ಇಲ್ಲಿ ಯಾರೋ ಕಿಡಿಗೇಡಿಗಳು ಇದನ್ನ ಮಾಡಿದ್ದಾರೆ. ಇದನ್ನ ಖಂಡಿಸ್ತೀವಿ ನಾವು. ಇದು ಪರಿಹರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟ ಮಾಡ್ಬೇಕಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.